ಹೇಳ್ದಂತೆ ಮೊಬೈಲ.
ಬರ್ತಾರೆ ಅಂತ ಹೇಳಿ.
ನೀವು ಮುಟ್ಟಾಗ್ಲೆಲ್ಲ ನಮ್ ಕಳ್ಸಿ ಮಾಡಿ ಅಲ್ಲೇ ಇದ್ ನೋಡ್.
Hi, welcome back to my YouTube channel. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ತುಂಬ ದಿನಗಳ ನಂತರ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಪಾಪುನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ವೀಡಿಯೋನ ಕೊನೆ ತನಕ ನೋಡಿ ಹೇಳ್ತೀನಿ. ಇವಾಗ ಜಾಸ್ತಿ ನಿಮಗೆ ಟ್ರಾವೆಲಿಂಗ್ದು ವೀಡಿಯೋ ಮಾಡಿದ್ರೆ ನಿಮಗೂ ಬೋರ್ ಆಗುತ್ತೆ ನೋಡೋಕೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಕಟ್ ಮಾಡಿ ವೀಡಿಯೋ ಮಾಡ್ತೀನಿ. ಆಲ್ರೆಡಿ ನಾವು ಮಳವಳ್ಳಿಗೆ ಬಂದ್ವಿ. ಮಳವಳ್ಳಿ ಬಿಟ್ಟು ಹೋಗ್ತಾ ಇದ್ದೀವಿ. ನೋಡ್ತಾ ಇರೋದು ಮಳೆ ಬರೋ ಥರ ಆಗಿದೆ. ನೋಡಿ, ಗುಡ್ಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಬೆಟ್ಟ ಗುಡ್ಡಗಳೆಲ್ಲ ಚೆನ್ನಾಗಿ ಕಾಣಿಸ್ತಿದೆ. ನೀನು ಬೆಂಗಳೂರು ಹತ್ರ ಹೋಗ್ತಾ ಇದ್ದೀವಿ. ಹಾಗೆ ಇಲ್ಲಿ ಮರಗಳು ನೋಡ್ತಾ ಇರ್ಬೋದು, ತೆಂಗಿನ ಮರಗಳೆಲ್ಲ ರೋಗ ಥರ ಬಂದುಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ನಾವು ಬೆಂಗಳೂರಿಗೆ ಹೋಗ್ತಾ ಇರೋದು ನಾವು ಯಾರಿಗೂ ಹೇಳಿಲ್ಲ. ನಮ್ಮ ಅಕ್ಕ, ಭಾವ, ಅತ್ತೆ, ಮಾವ ಯಾರಿಗೂ ಹೇಳಿಲ್ಲ. ಎಲ್ಲ ಸರ್ಪ್ರೈಸಾಗಿ ಹೋಗ್ತಾ ಇದ್ದೀವಿ. ನೋಡೋಣ, ಅಲ್ಲಿಗೆ ಹೋದ ತಕ್ಷಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಏನು ಒಂದು ಗೊತ್ತಾಗುತ್ತೆ. <laughs> ಅಷ್ಟರಲ್ಲಿ ಎಲ್ಲರೂ ಮಲ್ಕೊಬಿಟ್ಟಿದ್ರು. ಅಮ್ಮ ಮತ್ತು ಪಾಪು, ನನ್ನ ಅಮ್ಮು, ನನ್ನ ಮಗಳು ಎಲ್ಲರೂ ಮಲ್ಕೊಬಿಟ್ಟಿದ್ದಾರೆ. ಇದು ನಾನು ಮತ್ತು ನಮ್ಮ ಚಿನ್ನಿ ಇಬ್ಬರು ಮಾತಾಡಿಕೊಂಡು ಹೋಗ್ತಾಯಿದ್ದೀವಿ. ನೋಡಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಮಲಗಿದ್ದಾಳೆ. ಮಲ್ಕೊಂಡ್ರೆ ಒಂದು 2 ಅವರ್ ತನಕ ಮಲ್ಕೋತಾಳೆ. ಬ್ಯಾಂಗ್ಳೂರು ತಲುಪಿದ್ವಿ, ಕೆಂಗೇರಿ ಹತ್ರ ಬಂದ್ವಿ. ನೋಡ್ಬೋದು ನೀವು, ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಅಲ್ಲಿಂದ ಬಂದಾಗ ಬೇಜಾರಾಗಲಿಲ್ಲ, ಇಲ್ಲಿಂದ ಮನೆಗೆ ಹೋಗ್ಬೇಕಾದ್ರೆ ತುಂಬ ಬೇಜಾರಾಗೋಯ್ತು, ಫುಲ್ಲು ಟ್ರಾಫಿಕ್ಕು. ಹಾಗೂ ಬಂದ್ವಿ. ನಮ್ಮ ಹುಡುಗ ಇನ್ನೊಂದು ರೋಡಲ್ಲಿ ಕರ್ಕೊಂಡು ಹೋಗೋಣ ಅಂತ ಹೋದ. ಅದು ನೋಡಿದ್ರೆ ಅಲ್ಲೂ ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಹೋದ್ವಿ ನೋಡೋಣ ಅಂತ ನೋಡಿದೆ, ಫುಲ್ಲು ಜಾಮ್ ಆಗಿತ್ತಲ್ಲ, ಬೇಡ ಇನ್ನೂ ಹೋಗೋಕ್ಕಾಗಲ್ಲ ಅಂಥೇಳಿ ಮತ್ತೆ ನಮ್ಮ ಹುಡುಗ ರಿಟರ್ನ್ ತಗೊಂಡು ಮತ್ತೆ ವಾಪಸ್ ಅದೇ ರೋಡಿಗೆ ಹೋಗ್ತಾಯಿದ್ದೀವಿ. ಈ ರೋಡಿಗಿಂತ ಈ ರೋಡಲ್ಲೇ ಬೇಗ ಹೋಗ್ಬೋದಲ್ಲ ಅಂಥೇಳಿ ಮತ್ತೆ ಬಂದ್ವಿ ಟೋಲ್ ಹತ್ರ. ಟೋಲ್ ತಗೊಂಡ್ವಿ. ನೋಡಿದ್ರೆ 20 ರೂಪಾಯಿ ಕಾಯಿನ್ ಕೊಟ್ಟರು. ನಾವೆಲ್ಲ ಕಡಿಮೆ ಕೊಟ್ಟಿದ್ದಾರೆ ಅಂತ ನೋಡಿದ್ವಿ. ಅದು ನೋಡಿದ್ರೆ 20 ರೂಪಾಯಿ ಕಾಯಿನು. ನಾನು ನಿಜ ನೋಡೇ ಇರಲಿಲ್ಲ 20 ರುಪೀಸ್ ಕಾಯಿನ್ನ. ಇದೇ ಫಸ್ಟ್ ಟೈಮ್ ನಾನು ಕಾಯಿನ್ ನೋಡ್ತಾ ಇರೋದು. ನೋಡೋಣ, ಮನೆ ಹತ್ರ ಹೋಗ್ತಾ ಇದ್ದೀವಿ, ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ನೀವೇ ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಅಂತ.
ಅಯ್ಯೋ ಕೋತಿಗಳ ಹೇಳಕ್ಕಿಲ್ವೇನ್ರೇ? ಅಯ್ಯೋ ಅಪ್ಪ, ಹೇಳ್ದಂತೆ ಮೊಬೈಲ.
ಮಗ ಮನೇಲದೆ.
ಯಾರು ಯಾರು ಬಂದವ್ರೆ?
ನಾವೇ ಬಂದಿರೋದು.
ಅಯ್ಯಪ್ಪ ದೇವ್ರೇ, ಈಗ ಫೋನ್ ಮಾಡಿದಾಗ್ಲೂ ಏನು ಹೇಳಲಿಲ್ಲ. ಇದೇನ್ ಮಮ್ಮಿ, ಏನು ಹೇಳ್ದಂತೆ ಹಿಂಗೆ? ಅಯ್ಯಪ್ಪ, ಬನ್ನಿ. ಅಯ್ಯೋ ಬಂಗಾರಿ.
ಬನ್ನಿ.
ಇವ್ರು ಬರ್ತೀನಿ ಅಂದ್ರೆ ಗೊತ್ತಿಲ್ಲ ನನ್ಗೆ. ಅಯ್ಯೋ.
ಹೋದ ತಕ್ಷಣ ಅವಳಿಗೆ ಫುಲ್ಲು ಶಾಕ್ ಆಗಿಬಿಡ್ತು. ಏನು ಅಂತಲೇ ಅವಳಿಗೆ ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ತುಂಬ ಖುಷಿ ಪಟ್ಲು. ಭಾವ ಕೂಡ ಇನ್ನೂ ಬಂದಿಲ್ಲ, ಡ್ಯೂಟಿಗೆ ಹೋಗಿದ್ದಾರೆ. ಅವ್ರಿಗೂ ಫೋನ್ ಮಾಡಿ ಹೇಳ್ಬೇಡ ಕಣೇ, ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ ಸುಮ್ಮನಾದ್ವಿ. ನಾವು ಹೋಗೋಷ್ಟರಲ್ಲಿ ಬರೀ ಅರ್ಧ ಕೆಜಿ ಗಂಡ ಹೆಂಡ್ತಿಗೆ ಅಂತೇಳಿ ಒಂದು ಅರ್ಧ ಕೆಜಿ ಚಿಕನ್ ತಂದ್ಕೊಟ್ಟು ತಗೊಂಡು ಬಂದು ಅದನ್ನೇ ಸಾಂಬಾರೇನೋ ಮಾಡಿದ್ಲು. ಇನ್ನು ನಾವು ಬಂದ್ವಲ್ಲ, ಅವಳ ರಿಯಾಕ್ಷನ್ನು ಹೇಳೋದಲ್ವ, ಏನಾದರೂ ಮಾಡ್ತೀನಲ್ಲ ಅನ್ನೋ ಥರ ಹೇಳ್ತಾ ಇದ್ಲು. ನೋಡಿ ಎಷ್ಟು ಮುದ್ದು ಮಾಡ್ತಾ ಇದ್ದಾಳೆ ಪಾಪುನ. ಬಂದು ಕೂತ್ಕೊಂಡ್ವಿ, ಪಾಪುನ ಆಡಿಸ್ತಾ ಇದ್ದಾಳೆ. ನಮ್ಮ ಅಕ್ಕನ ಮಗಳು ಫೋನ್ ಒಂದಿದ್ರೆ ಏನೂ ಬೇಡ. ನಮ್ಮ ಚಿನ್ನಿ ಮತ್ತು ಚಿಕನ್ ತರೋಕೆ ಅಂತ ಹೋದ. ಬನ್ನಿ, ಬಾವ ಬರೋ ಟೈಮ್ ಆಯಿತು, ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ.
ಬರ್ತಾನೆ ಅಂತ ಹೇಳಿ ನೀನು. ಏಯ್. ಖುಷಿ ಖುಷಿ.
ಸರ್ಪ್ರೈಸ್ ಕೊಟ್ಟಾರೆ ರೀ.
ನಂಗೆ ಇಲ್ಲಿ ಕಿರಿಗೋಲ್ ಹತ್ರ ಇದ್ದಾನೆ ಅಂದಾಗ ಮಾತು ಕೇಳಿಸ್ತು. ಎಲ್ಲೋ ಇವರೆಲ್ಲ ಕರ್ಕೊಯ್ತಿರ್ಬೇಕೇನೋ ಅಂತಂದೆ.
ನನಗೆ ಸರ್ಪ್ರೈಸ್ ಆಗೋಯ್ತು.
ಹಿಂಗೆ.
ಬರೀ ಅರ್ಧ ಕೆಜಿ ತಂದಿದ್ಲು, ಅರ್ಧ ಕೆಜಿ ಸಾಂಬಾರು ಮಾಡಿಬಿಟ್ಟಿದ್ಲು. ಹಾಗಾಗಿ ಇದು ಒಂದು ಕೋಳಿನ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದ. ಹಾಗಾಗಿ ನಾವು ಸಾಂಬಾರು ಬೇಡ, ಕಬಾಬ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಈರುಳ್ಳಿ ಹಾಕ್ಕೊಂಡು ತಿನ್ಕೊಬಿಡೋಣ ಅಂತೇಳಿ. ನಾವು ಸಾಂಬಾರಲ್ಲಿದ್ದರೆ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಅರಿಶಿನ ಈರುಳ್ಳಿ ಹಾಕಿ ಹುರ್ಕೊಟ್ಟಿದ್ಲು. ಅದನ್ನು ಫ್ರೈ ಮಾಡಿದ್ಲು. ಎಲ್ಲರೂ ಕೂತ್ಕೊಂಡು ತಿಂತಾಯಿದ್ವಿ. ಇನ್ನೇನು ಅಲ್ಲಿಂದ ನಮ್ಮ ಚಿನ್ನಿಯವರ ಅಜ್ಜಿ ಮನೆ, ಅಂದರೆ ಸೋದರತ್ತೆಯವ್ರ ಮನೆಗೆ ಹೋದ್ವಿ. ನೋಡ್ತಾ ಇರ್ಬೋದು, ಇವರು ಅವರ ಅತ್ತೆ ಮಗಳು. ಪಾಪುನ ಎತ್ಕೊಂಡು ಆಡಿಸ್ತಾ ಇದ್ದಾಳೆ. ಇನ್ನು ಅವ್ರ ಅಜ್ಜಿಗಂತೂ ಚಿಕ್ಕ ಅಂದರೆ ಒಂದು ತಿಂಗಳಿದ್ದಾಗ ನೋಡೋಕೆ ಬಂದಿದ್ದರು, ಮತ್ತೆ ನೋಡೋಕೆ ಬಂದಿರಲಿಲ್ಲ. ನೋಡಿ ಎತ್ಕೊಂಡು ಯಾವ ರೀತಿ ಮುದ್ದಾಡ್ತಿದ್ರೆ ಇವರು ನಮ್ಮಣ್ಣ. ಇನ್ನು ಇಲ್ಲಿಗೆ ಹೋದ್ವಲ್ಲ, ಇನ್ನು ಅವ್ರ ಮನೆಗೆ ಹೋಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊತಾನೆ ಅಂತೇಳಿ ಅವ್ರ ಮನೆಗೂ ಕೂಡ ಹೋದ್ವಿ. ಹೋದ ತಕ್ಷಣ ಟೀ ಕಾಫಿ ಎಲ್ಲ ಕೊಟ್ಟರು. ಕುಡ್ಕೊಂಡು ಅಲ್ಲೂ ಸ್ವಲ್ಪ ಜಾಸ್ತಿ ಹೊತ್ತಿರಲಿಲ್ಲ, ಸ್ವಲ್ಪ ಹೊತ್ತ ಇದ್ದು ಅರಿಶಿನ ಕುಂಕುಮ ಕೊಟ್ಟರು. ಅರಿಶಿನ ಕುಂಕುಮ ಇಸ್ಕೊಂಡು ಇನ್ನು ಮತ್ತೆ ನಮ್ಮ ಚಿಕ್ಕತ್ತೆ ಮನೆಗೆ ನಾವು ಹೊರಟ್ವಿ. ಅವ್ರಿಗೂ ಕೂಡ ನಾವು ಯಾರಿಗೂ ಹೇಳಿರಲಿಲ್ಲ ಫೋನ್ ಮಾಡಿ ಬರ್ತಾಯಿದ್ದೀವಿ ಅಂತ. ಅವರು ನೋಡ್ಬೇಕು ಅವ್ರ ರಿಯಾಕ್ಷನ್ ಹೆಂಗಿದೆ ಅಂತ.
ಬರ್ತಿರೋದು ಅಂತ ಅನ್ಕೊಂಬಿಟ್ಟೆ ನಾನು.
ಮಧ್ಯಾಹ್ನ ಏನೋ ಮೊಬೈಲಲ್ಲಿ ನೋಡಿದ್ದು, ಈಗ ಸಾಯಂಕಾಲದಲ್ಲೇನೋ.
7:30 ಏನೋ ಆಗಿತ್ತು ಅಂಟಿ.
ನಡಿ ಒಳಕ್ಕೆ.
ಮುಟ್ಬೇಡ ಅವಳ.
ಓ ನಮ, ಓ ನಮ, ಓ ನಮ, ಓ ನಮ, ಓ ನಮ.
ಬೆಳಗು ಗಂಟೆ ಈಚೆ ಕಳಿಸ್ಲಿಲ್ವಾ?
ನೀನು ಇವತ್ತು ಬಂದಿದ್ದಲ್ಲ ಬಂಗಾರಿ ಕತ್ಲೆ ಒಳಗಡೆ ಚಿನ್ನಿ. ನಮ್ಮ ಮನೆಗೆ ಲಕ್ಷ್ಮಿ, ಲಕ್ಷ್ಮಿ, ಲಕ್ಷ್ಮಿ.
ಎಲ್ಲ ನೀವು ಕ್ರಿಸ್ಮಸ್ ಮಾಡ್ತಾರೆ ನೀವು.
ಲಕ್ಷ್ಮಿ.
ಕರ್ಕೊ ಬರೋಕು ಕಾಣ್ಮೋ, ಕಳಿಸ್ತಾಗ್ಲೂ ಕಾಣ್ಮೋ ನಾವು.
ಇಲ್ಲ ಚಿನ್ನಮ್ಮ, ಇಲ್ಲ ಚಿನ್ನಮ್ಮ, ಬಂಗಾರ ಕಣಮ್ಮ.
ಏ, ನೀವು ಮುಟ್ಟಾಗ್ಲೇ ಎಲ್ಲ ನಮ್ ಕಳ್ಸಿ ಮಾಡಿ ಅಲ್ಲೇ ಇದ್ಮ ನೋಡು ನಿಮ್ ಚಿಕ್ಕಮ್ಮ.
ಸಂಘದಲ್ಲಿ ದೇವಮ್ಮ ಹಂಗೆ ಅಂದ, ಇವಳಿಗೆ ಏನು ಇಲ್ಲ ನಾನು.
ಅವ್ರಿಗೆ ಫುಲ್ಲು ಶಾಕ್ ಆಗಿಬಿಟ್ಟೈತೆ ನೋಡು, ಹೇಳ್ದೆ ಬಂದವರೇ, ಹೇಳಿದ್ರೆ ಏನಾದರೂ ಮಾಡ್ತಿದ್ವಲ್ಲ ಅಂತ ಫುಲ್ಲು ಫೀಲ್ ಮಾಡ್ಕೋತಾಯಿದ್ರು. ಹಾಗೆ ಮನೇಲಿ ಕೂಡ ಏನೂ ಇಲ್ಲ, ಇಷ್ಟು ದಿನ ಏನಾದರೂ ಇರ್ತಿತ್ತು ಅಂತ ಹೇಳ್ತಾಯಿದ್ರು. ನಾವು ಯಾವತ್ತೇ ಹೋದ್ರೂ ಮನೇಲಿ ಏನೇ ಇದ್ರೂ ಒಂದು ಸೇಬು ಬಾಳೆಹಣ್ಣು ಏನೇ ಇದ್ರೂ ಕಟ್ ಮಾಡಿಕೊಡ್ತಾಯಿದ್ರು. ನಾನು ಇವ್ರನ್ನ ಅತ್ತೆ ಅಂತ ಇದುವರೆಗೂ ಕರೆದಿಲ್ಲ, ಆಂಟಿ ಅಂತಲೇ ಕರಿತಿದ್ದೆ. ಇವರು ನಮ್ಮ ಅತ್ತೆಯವರ ಅಮ್ಮ ಆಗಬೇಕು, ಅಂದರೆ ನನಗೆ ಅಜ್ಜಿ ಆಗಬೇಕು. ನಮ್ಮ ಅಕ್ಕನ ಮಕ್ಕಳಿಗೆಲ್ಲ ಇವರೇನೆ ಸ್ನಾನ ಮಾಡಿಸ್ತಿದ್ರು. ಇವಾಗ ನಮ್ಮ ಪಾಪುಗೆ ಮಾಡ್ಸೋಕ್ಕಾಗ್ತಿಲ್ಲ ಅಂತ ಅವರು ಬೇಜಾರು ಮಾಡ್ಕೋತಾಯಿದ್ರು. ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ನಾನು ಇನ್ನೊಬ್ಬರು ಅತ್ತೆ ಮನೆಗೆ ಬೇರೆ ಹೋಗ್ಬೇಕಿತ್ತು. ನಾನು ಬೆಂಗಳೂರಿಗೆ ಬಂದಾಗ ನಾನು ಇದ್ದಿದ್ದೆ ಇನ್ನೊಬ್ಬರು ಅತ್ತೆ ಮನೇಲಿ 2 ವರ್ಷ ಇದ್ದೆ. ಅಲ್ಲಿಂದ ಟೈಮ್ ಆಗಿದೆ, ಇವಾಗ ಬೇಡ ಬೆಳಿಗ್ಗೆ ಹೋಗಿ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಮನೆಗೆ ಬಂದು ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ದೀವಿ. ಕರೆಂಟ್ ಬೇರೆ ಇರಲಿಲ್ಲ. ನಾವು ಬೆಂಗಳೂರಿಗೆ ಏನಕ್ಕೆ ಬಂದ್ವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ love you all, bye.